Hello guys, welcome back. ಇನಿ ಯಾನ್ ಇಲ್ಲಗ್ ಬಯ ಬತ್ತಿತ್ತೆ. ಸೊ ಬತ್ತಿಪ್ಪುನಾಗ ಇಂಚನೆ ಕಾಡುಡು ಪೋನಾಗ ಒಂಜಿ ಫ್ರೂಟ್ಸ್ ತೋಜುಂಡು, ಕಾಡುಡು ತಿಕ್ಕುನ ಒಂಜಿ ಫ್ರೂಟ್ಸ್. ಐನ್ ನಿಕ್ಲೆಗ್ಲ ತೋಜಕ ಪಂದ್ ವೀಡಿಯೋ ಮಲ್ತೊಂದುಲ್ಲೆ. ಸೊ ಅವು ಫ್ರೂಟ್ಸ್ ಅಂದ್ ಪಂಡ ಇಂದುವೆ ಗೈಸ್. ನೆಕ್ಕ್ ನಮ ಕುಂಟಲ ಕಾಯಿಂದು ಪನ್ಪ, ನಿಕ್ಲ್ ದಾದ ಪನ್ಪರಂದ್ ಕಮೆಂಟ್ ಮಲ್ಪುಲೆ. ಅಂಚನೆ ಇಂದು ಎಲ್ಯಪ್ಪುನ ಪೂರ ಎಂಕ್ಲ ಮಸ್ತ್ ಚೈಲ್ಡ್ಹುಡ್ ಮೆಮೊರೀಸ್. ಸ್ಕೂಲ್ ಬನ್ನ ಪೂರ ಮಸ್ತ್ ತಿನ್ನೊಂದಿತ್ತ. ಸೊ ನಿಕ್ಲ ತಿನ್ನೊಂದಿತ್ತುಂಡ ಪನ್ಲೆ ಎಂಕ್ ಕಮೆಂಟ್ ಮಲ್ತುದು. ಉಂದೆನ್ ತಿಂದುನ ನಾಲೈ ಪೂರ ನೀಲಿ ನೀಲಿ ಆಪುಂಡು. ತೂಲೆ ಇಂದೆನ್ ತಿಂದಿನ ಕೂಲಿ ನಾಲಗೆ ಪೂರ ಅಂಚ ನೀಲಿ ಆಪುಂಡು, ನೀಲಿ ನೀಲಿ ಕುಂಟಲಕಾಯಿ. Okay, thank you, bye bye.